ಇರ್ತಾರೆ. ಕೆಲವೊಂದು ವಿಚಾರಗಳಲ್ಲಿ ಸ್ಪಂದನೆ ನಿಮಗೆ ಸಿಕ್ಕಿರೋದಿಲ್ಲ. ದಾವಣಗೆರೆಗೆ ಹೋದರೆ ನಮಗೆ ಏನೋ ನ್ಯಾಯ ಸಿಗ್ತೈತೆ ಇಲ್ಲ ಗೊತ್ತಿಲ್ಲದೆ ನೀವು ಹೋಗೋಕೆ ಆಗಿರೋದಿಲ್ಲ. ಕೆಲವೊಂದು ಸರಿ ಮೇಲಧಿಕಾರಿಗಳ ನಂಬರ್ ಇರೋಲ್ಲ. ಮೇಲಧಿಕಾರಿಗಳಿಗೆ ಭೇಟಿ ಆಗಬೇಕು ಅಂದರೆ ನಿಮಗೆ ಸರಿಯಾದ ಜಾಗ, ಸಮಯ, ಪ್ಲೇಸ್ ಯಾವುದು ನಿಮ್ಗೆ ಗೊತ್ತಿರಲ್ಲ ಹೇಗೆ ಅಂತ. ಅದಕ್ಕೆ ಮೇಡಮ್ ಅವರು ಇವತ್ತು ಬಂದಿದ್ದಾರೆ. ಮುಕ್ತ ಮನಸ್ಸಿನಿಂದ ಇಲಾಖೆಗೆ ಸಂಬಂಧಪಟ್ಟಂತೆ ತಮ್ಮದು ಏನಾದರೂ ದೂರ ಇದ್ದರೆ, ಅದು ವೈಯಕ್ತಿಕವಾಗಿರ್ಬೋದು ಅಥವಾ ಜನರಲ್ ಆಗಿ ಇರ್ಬೋದು, ಯಾವುದೇ ಅಕ್ರಮ ಚಟುವಟಿಕೆಗಳ ಬಗ್ಗೆ ಯಾವ್ದಾದ್ರು ಇರ್ಬೋದು, ನಮ್ಮ ಇಲಾಖೆಯಲ್ಲಿ ನಿಮಗೆ ಯಾವುದಾದ್ರೂ ವಿಚಾರಕ್ಕೆ ಸ್ಪಂದನೆ ಸಿಗದೇ ಇದ್ದಿರ್ಬೋದು, ನೀವು ಮುಕ್ತ ಮನಸ್ಸಿನಿಂದ ಹೇಳ್ಬೋದು. ಯಾವುದೇ ಸಿಬ್ಬಂದಿ ಇಂಡಿವಿಜುವಲ್ ಇರ್ಬೋದು, ಅಧಿಕಾರಿಗಳು ಇರ್ಬೋದು. ಅದಕ್ಕಿಂತ ಮುಂಚೆ ನೀವು ಏನಾದರೂ ಮೇಡಮ್ ಅವ್ರ ಗಮನಕ್ಕೆ ತರೋಕ್ಕಿಂತ ಮುಂಚೆ ತಾವು ಠಾಣಾ ಗಮನಕ್ಕೆ ತಂದಿದ್ದೀರಾ ಇಲ್ಲ ಅನ್ನೋದು ಹೇಳಬೇಕು. ಫಸ್ಟ್ ತಮ್ಮ ಹೆಸರು ಹೇಳಬೇಕು, ನಿಮ್ದು ಏನು ಇಶ್ಯೂ ಇದೆ ಹೇಳಬೇಕು, ಮುಂಚೆ ಠಾಣಾ ಗಮನಕ್ಕೆ ತಂದಿದ್ದೀರಾ ಅಂತ ಹೇಳಬೇಕು. ಅದು ಸ್ಪಂದನೆ ಆಗಿಲ್ಲ ಅಂತ ಹೇಳಿದ್ರೆ ಮೇಡಮ್ ಅದನ್ನು ಸ್ಪಂದಿಸ್ತಾರೆ. ಬೇರೆ ಇಲಾಖೆಗೆ ಸಂಬಂಧಪಟ್ಟಿದ್ದು ಒಂದು ಸ್ವಲ್ಪ ಸೀಮಿತವಾಗಿ ಇಡೋಣ. ಅಷ್ಟು ಮೀರಿ ಬಹಳ ಪ್ರಾಬ್ಲಮ್ ಇದ್ದರೆ ಹೇಳಿದರೆ ಆ ಇಲಾಖೆಗೂ ಹೇಳ್ತಾರೆ. ಬಟ್ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಜಾಸ್ತಿ ಒತ್ತು ಕೊಟ್ಟು ಸರಿಯಾಗಿ ಹೇಳಿದ್ರೆ ಅದನ್ನು ಇಮಿಡಿಯೇಟಾಗಿ ಸ್ಪಂದಿಸ್ತಾರೆ ಅಂತ ಹೇಳ್ತಾ ಈ ಪ್ರಾಸ್ತಾವಿಕ ನುಡಿ ಮುಗಿಸ್ತೀನಿ. ಒಬ್ಬೊಬ್ಬರಾಗಿ ತಾವು ತಮ್ಮ ಅಹವಾಲನ್ನು ನೇರವಾಗಿ ಹೇಳ್ಬೋದು. ತಮ್ಮ ಹೆಸರು ಹೇಳ್ಬೇಕು ಫಸ್ಟಿಗೆ, ಆಮೇಲೆ ತಮ್ಮದೇನು ದೂರು ಇದೆ ಅಥವಾ ಅಹವಾಲಿದೆ ಹೇಳ್ಬೇಕು.
ಓಂ ಶ್ರೀ ಮಂಜುನಾಥ ನಮಃ. ಇಲ್ಲಿ ಶ್ರೀ ಕೃಷ್ಣ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸೇವಾ ಪ್ರತಿನಿಧಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ನಂದು ಆಲ್ಮೋಸ್ಟ್ ಫೀಲ್ಡ್ ವರ್ಕ್ ಆಗಿರೋದ್ರಿಂದ ಹೊನ್ನಾಳಿಯಲ್ಲೆಲ್ಲ ಸುತ್ತಮುತ್ತ ಓಡಾಡ್ತಿರ್ತೀವಿ ಮೇಡಮ್. ಯಾವುದೇ ರೀತಿ ಅಹಿತಕರ ಘಟನೆಗಳು ಇದುವರೆಗೂ ಕಂಡು ಬಂದಿಲ್ಲ. ಕೆಲವೊಂದು ಟೈಮ್ ಏನಾದ್ರು ಆ ರೀತಿ ಮೊನ್ನೆ ಒಂದು ಸಂಘ ಸಮಸ್ಯೆ ಬಂದಾಗ ನಾವು ಠಾಣೆಗೆ ಭೇಟಿ ನೀಡಿದ್ವಿ. ರಾತ್ರಿ ಒಂದು 11:30 ಆಗಿತ್ತು ಮೇಡಮ್. ಏನು ಅಂದ್ರೆ ನಮ್ಮ ಸಂಘದ ಸದಸ್ಯರು ಒಂದು ಇಬ್ರು ಈ ರೀತಿ ಫ್ರಾಡ್ ಮಾಡಿ ಹೋಗಿರೋದ್ರಿಂದ ಆ ವಿಚಾರವಾಗಿ ಸದಸ್ಯರು ಕರ್ಕೊಂಡು ನಾವು ಪೊಲೀಸ್ ಠಾಣೆಗೆ ಹೋಗಿದ್ವಿ. ಅಲ್ಲಿ ಇದ್ದಂತ ಅಧಿಕಾರಿಗಳು ಏನ್ ಹೇಳಿದ್ರು, ಈಗ ಆಲ್ರೆಡಿ ನೈಟ್ ಆಗಿದೆ, ಇವಾಗೆಲ್ಲ ಕಂಪ್ಲೇಂಟ್ ತಗೊಳ್ಲಿಕ್ಕೆ ಆಗೋದಿಲ್ಲ. ಅವ್ರನ್ನ ನಾವು ಕರ್ಕೊಂಡು ಹೋಗಿದ್ವಿ, ಅವ್ರ ವ್ಯಕ್ತಿನ ಯಾರು ನಮಗೆ ಫ್ರಾಡ್ ಮಾಡಿದ್ರೆ ಆ ವ್ಯಕ್ತಿ ಕರ್ಕೊಂಡು ಹೋಗಿದ್ವಿ ಮೇಡಮ್. ಅವ್ರು ನಾವು ಈಗ ಈ ಟೈಮ್ ನಾವು ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ನಾವು ಅವ್ರನ್ನ ಕಾಯ್ಲಿಕ್ಕೆ ಆಗೋದಿಲ್ಲ, ನೀವು ಬೆಳಗ್ಗೆ ಬನ್ನಿ ಅಂತ ಹೇಳಿದ್ರು. ನಾವು ಲೇಡೀಸ್ ಒಂದ್ 10 ಜನ ಇದ್ವಿ ಲೇಡೀಸ್, ಮತ್ತೆ ನಮ್ಮ ಸರ್ಗಳೆಲ್ಲ ಬಂದಿದ್ರು. ಹೋಗಿ ಮತ್ತೆ ರಿಟರ್ನ್ ಬಂದ್ವಿ ಮೇಡಮ್.
ಫ್ರಾಡ್ ಮಾಡಿದ್ರೆ ಹೆಣ್ಮಕ್ಳು ಇದ್ರೆ ಗಂಡ್ಮಕ್ಳು ಇದ್ರೆ?
ಗಂಡ ಮಗ, ಗಂಡ ಹೆಂಡತಿ ಇಬ್ರು ಸರ್. ಅದ್ರಲ್ಲಿ ಗಂಡ ಅವ್ರು ಕರ್ಕೊಂಡು ಹೋಗಿದ್ವಿ ಸರ್. ಕೋಟೆ ಮೂಲಲ್ಲಿ ಸಿಕ್ಕಿದ್ದವರು ಸದಸ್ಯರು ಹಿಡಿದಿದ್ರು ಸರ್. ರಾತ್ರಿ 11:30 ಆಗಿತ್ತು, ತಗೊಳ್ಳಿಲ್ಲ ಮೇಡಮ್ ಅವರು.
ಕೇಸ್ ಮಾಡಿದ್ರೆ
ನಾವು ಹಂಗಾಗಿ ವಾಪಸ್ ಕಳ್ಸಿದ್ವಿ. ಅವ್ರ ಮತ್ತೆ ನಮ್ಮ ಕೈ ಸಿಗ್ತಾ ಇಲ್ಲ. ಆ ವಿಚಾರವಾಗಿ ಮತ್ತೆ ನಾವು ಪೊಲೀಸ್ ಠಾಣೆ ಭೇಟಿ ಮಾಡ್ಬೇಕು ಅಂತಿದ್ದೀವಿ. ಸದಸ್ಯರು ಯಾವಾಗ ಓಕೆ ಮಾಡ್ತಾರೋ.
ರಾತ್ರಿ ಹೋದವರು ವಾಪಸ್ ಬಂದಿದ್ದಾರೆ.
ಅಲ್ಲ, ನಿಮ್ದು ಯಾವ ಊರಿಂದ? ಬೈಲುಮಲೂರಿಂದ?
ಕೋಟೆ ಮಲ್ಲೂರಿಂದ ಕರ್ಕೊಂಡ್ ಬಂದಿದ್ವಿ ಸರ್. ಈ ಹೊನ್ನಳ್ಳಿಯವರು ಕೋಟೆ ಮಲ್ಲೂರಲ್ಲಿ ಸಿಕ್ಕರು ಸರ್ ನಮ್ಗೆ. ಅವ್ರು ಕೋಟೆ ಮಲ್ಲೂರಲ್ಲಿ ಇನ್ಫಾರ್ಮೇಶನ್ ಸಿಕ್ತು, ಹಾಗಾಗಿ ನಾವು ಅಲ್ಲಿಂದ ಕರ್ಕೊಂಡ್ ಬಂದಿದ್ವಿ ಸರ್. ಅವ್ರನ್ನ ಠಾಣೆ ಕರ್ಕೊಂಡ್ ಬಂದಿದ್ವಿ.
ಆಯ್ತು, ಪರಿಶೀಲನೆ ಮಾಡ್ತೀನಿ, ನಾನು ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ.
ಇನ್ನೊಂದ್ಸರಿ ಕೊಡಿ, ಇನ್ನೊಂದ್ಸರಿ ಯಾರು.
Okay madam.
ಅಲ್ಲಿ ಫ್ರಾಡ್ ಮಾಡ್ತಾರೆ.
ಅದಕ್ಕೆ ಹೊರಟೋಗಿದ್ದಾರೆ, ಅವ್ರು ಕರ್ಕೊಂಡು ಹೋಗಿದ್ದೆ, ಅವತ್ತು ಕಂಪ್ಲೇಂಟ್ ತಗೊಳ್ಳಿ. ಆಯ್ತು, ನಮ್ಮ ಸ್ಪಂದನೆ ದಯವಿಟ್ಟು.
ಮೂಲಕನೇ ಇದು ಮಾಡ್ತೀನಿ madam. Thank you madam.
ಕಳ್ತನ ಈಗ ಮೋಟ್ರಿ ಅಳವಡಿಸಿದ್ದು. ನಾವು ಕೆಲವು ರೈತರು ನಮ್ಮ ಗ್ರಾಮದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಮೇಡಮ್. ನ್ಯಾಮತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಬರುತ್ತೆ ಮೇಡಮ್. ಅದ್ರ ಬಗ್ಗೆ ಸೂಕ್ತ ತನಿಖೆ ಮಾಡಿಸಿ ಟವರ್ ಟ್ರೇಸು ಮಾಡಿದ್ದಾರೆ ಮೇಡಮ್. ದಯವಿಟ್ಟು ಸ್ವಲ್ಪ ನ್ಯಾಯ ಒದಗಿಸ್ಬೇಕು ಅಂತ ಕೇಳ್ಕೊಳ್ತೀನಿ. Thank you. ನನ್ನ ಕುರುವ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಮಲ್ತೇಶ್ ಅಂತೇಳಿ. ಪ್ರತಿ ಹಳ್ಳಿಗಳಲ್ಲಿ ಮೇಡಮ್ ಅಕ್ರಮ ಮದ್ಯ ಮಾರಾಟ, ಆ ದೇವರ ಹೆಸರಿನ ಮೇಲೆ 1ರಿಂದ 2 ಲಕ್ಷ 3 ಲಕ್ಷ ತನಕ ಹರಾಜು ನಡೀತಾ ಇದೆ. ಆ ಇಲಾಖೆಗೆ ದೂರು ಕೊಟ್ಟರು ಕೂಡ ಯಾವುದೇ ರೀತಿ ಕ್ರಮ ತಗೊಳೋದಿಲ್ಲ. ನಾವು ಸುಮಾರು ಸತಿ ಅರ್ಜಿ ಕೊಟ್ಟಿದ್ದೀವಿ. ಸುಮ್ಮನೆ ಕೇಸ್ ಮಾಡಿದ್ದೀವಿ ಕೇಸ್ ಮಾಡಿದ್ದೀವಿ ಅಂತಾರೆ. ಅಮ್ಮನಗಟ್ಟೆ ಗ್ರಾಮ ಪಂಚಾಯತಿ ಪಕ್ಕದಲ್ಲೇ ಮಾರಾಟ ಮಾಡ್ತಿದ್ದಾರೆ. ಅದಕ್ಕೇನು ಸೂಕ್ತ ಕ್ರಮ ತಗೊಂತಲ್ಲ. ಇನ್ನೊಂದು ಮೇಡಮ್, ಮತ್ತೆ ಮರಳು ದಂಧೆ ನಡೀತೈತೆ ಕಮ್ಮಾರಗಟ್ಟೆ ಬೆರಕನಹಳ್ಳಿಯಲ್ಲಿ. ಈ ಪೊಲೀಸ್ ಗಮನಕ್ಕೂ ತಂದಿದ್ದೀವಿ, ಯಾವುದೇ ಪ್ರಯೋಜನ ಆಗಿಲ್ಲ. ನೈಟ್ ಹೊತ್ತು.
ನನ್ನ ಹೆಸರು ಪೂರ್ವ ಮಂಜುನಾಥ್ ಅಂತೇಳಿ, ತಾಲೂಕು DSS ಸಂಚಾಲಕರು, ಪ್ರಧಾನ ಸಂಚಾಲಕರು, ಅಂಬೇಡ್ಕರ್ ವಾದ. ನಂದು ಸಮಸ್ಯೆ ಅಂದ್ರೆ ಸಾರ್ವಜನಿಕವಾಗಿ ನಾನು ಒಂದು ಮನವಿಯನ್ನು ಕೇಳ್ತಾ ಇದ್ದೀನಿ ಮೇಡಮ್ ಅವರಲ್ಲಿ. ಮೇಡಮ್ ಅವರೇ, ಇದು ಹೈವೇ ಬಂತಿಲ್ಲಿ TB ಇದರಲ್ಲಿ ಇದು ಸ್ಕೂಲ್ ಮೇಡಮ್ ಅವರೇ. ಈ ಕಾಲೇಜು ಪಕ್ಕ ಸ್ಕೂಲ್ ಇದೆ, ಅಲ್ಲೇ BO office ಇದೆ, ಅದ್ರ ಪಕ್ಕನೇ ಬಾರ್ಗಳಿದಾವೆ ಮೇಡಮ್. ಅದಕ್ಕೆ ತಾವು ಏನು ಕ್ರಮ ತಗೊಂತೀರ ಅಂತದ್ದು ಇದುವರೆಗೂ ಗೊತ್ತಿಲ್ಲ. ಆಮೇಲೆ ಈಗ ಅಲ್ಲೆಲ್ಲ ಬಂದ್ಬಿಟ್ಟು ಸಂಜೆ ಎಲ್ಲ ಬಂದು ಬಾಟ್ಲಿ ಎಲ್ಲ ತಗೊಂಬಂದು ನೋಡಿ ಫೀಲ್ಡ್ ಒಳಗಡೆ ಎಲ್ಲ ಕುಡಿದು ಬಾಟ್ಲಿ ಎಲ್ಲ ಹೊಡೆದಾಕ್ತಿದ್ದಾರೆ. ಅದೊಂದು ಇಮಿಡಿಯೇಟ್ ಆಗಿ ಬೇರೆ ಕಡೆ ಶಿಫ್ಟ್ ಮಾಡಿ ಈ ಮಕ್ಕಳಿಗೆ ಒಂದು ಸ್ವಲ್ಪ ಒಳ್ಳೆ ರೀತಿ ಇದನ್ನು ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಬೇಕು.
ಮೇಡಮ್ ನಮಸ್ತೆ, ನನ್ನ ಹೆಸರು ತನ್ವೀರ್ ಅಹಮದ್. ನಾನು ಪಟ್ಟಣ ಪಂಚಾಯತಿ ಸದಸ್ಯರು. ಏನಿಲ್ಲ ಮೇಡಮ್, ನಂದು ಒಂದು ಸಾಹೇಬ್ರಿಗೆ ಗೊತ್ತಿತ್ತು, ನನಗೆ ಭಾಳ ಕೋಆಪ್ರೇಟ್ ಮಾಡಿದ್ದಾರೆ ಒಂದು ಕೇಸಲ್ಲಿ. ಈಗ ಸದ್ಯ ನಂದು ಒಂದು ಕೊಲೆ ಸಂಬಂಧಪಟ್ಟ ಒಂದು ಮೊಬೈಲಿನ ವಿಚಾರ ಸಾಹೇಬ್ರಿಗೆ ಹೇಳಿದ್ದೀನಿ ಮೇಡಮ್. ಆ ಸಾಹೇಬ್ರಿಗೆ ಗೊತ್ತಿದೆ, ಭಾಳ ಕೋಆಪ್ರೇಟ್ ಮಾಡಿದ್ದಾರೆ. ಆದರೂ ನೀವು ಈಗ ನಾನು ನಾಳೆ ನಾಡ್ದು ಸೋಮವಾರ ಮಟ್ಟ ಕಂಪ್ಲೇಂಟ್ ಕೊಡ್ತೀನಿ ಮೇಡಮ್. ಅದು ನೀವು ಆದಷ್ಟು ಬೇಗ ಅದು ಮೊಬೈಲ್ ಅಂತ ಪತ್ತೆ ಹಚ್ಬೇಕು ಮೇಡಮ್. ಅದು ಕೊಲೆಗೆ ಸಂಬಂಧಪಟ್ಟ ಸೀದಾ ಚಾರ್ಜ್ ಶೀಟ್ನಾಗೆ ಆ ಮೊಬೈಲಿನ ವಿಚಾರ 7ರಿಂದ 8 ಸಲ ಮೊಬೈಲ್ ಮೊಬೈಲ್ ಅಂತ ಬಂದಿದೆ. ಅದು ಮೇನ್ ಮೊಬೈಲ್ ಇದೆ ಮೇಡಮ್ ಆ ಕೊಲೆಗೆ. ಹಂಗಾಗಿ ಇನ್ನುವರೆಗೂ ಮೊಬೈಲ್, ಈ ಮೊಬೈಲ್ ಪೊಲೀಸ್ ಹೊನ್ನಾಳಿ ಸ್ಟೇಷನ್ ಆಗಿತ್ತು. ಹೊನ್ನಾಳಿ ಆ ಮೂಮೆಂಟ್ ಆಗಿ ಈ ಸಾಹೇಬರು ಇದ್ದಿಲ್ಲ, ಸಿದ್ದನಗೌಡರು ಸಾಹೇಬರು ಇದ್ರು ಮೇಡಮ್, ಸಾಹೇಬರು ಇವ್ರು ಇದ್ದಿಲ್ಲ. ಹಂಗಾಗಿ ಆ ಟೈಮ್ನಾಗ ಮೊಬೈಲ್ ಕೇಳಿದ್ರೆ ಕೊಡ್ತೀವಿ ಕೊಡ್ತೀವಿ ಅಂತ ಕೊಟ್ಟಿಲ್ಲ ಅವರು ಆ ಹುಡುಗನಿಗೆ. ಈಗ ನನ್ನ ಹತ್ರ ಮೊಬೈಲ್ ಬಿಲ್ಲು ಇದೆ, ಎಲ್ಲ ಇದೆ, ನನಗಿಲ್ಲ.
ಆಯ್ತು, ಅದನ್ನ ಎವಿಡೆನ್ಸ್ ಆಗಿ ತಗೊಂಡು ಸ್ಟೇಟ್ಮೆಂಟ್ ಮಾಡ್ತೀನಿ. ಎಲ್ಲರೂ ಡಿಸ್ಕಸ್ ಮಾಡೋದು ಬೇಡ, ನನ್ನ ಹತ್ರ ಬಂದು ಪರ್ಸನಲ್ ಆಗಿ ಮಾತಾಡಿ.
ಕಂಪ್ಲೇಂಟ್ ಕೊಟ್ಬಿಡ್ತೀವಿ ಮೇಡಮ್ ನಿಮ್ಮ ಹತ್ರ. ಹಾಂ, ನೀವು ದಯವಿಟ್ಟು ಅದಕ್ಕೆ ಆದಷ್ಟು ಬೇಗ ಅದು ಬಗೆಹರಿಸ್ಬೇಕು ಮೇಡಮ್. ಹಾಂ, okay madam, thank you madam.
ನಮ್ಮದು ಚನ್ನಗಿರಿ ತಾಲೂಕು ಮೇಡಮ್, ಚನ್ನಗಿರಿ ತಾಲೂಕು ಬಸಪಟ್ಟಣ ಕ್ವಾಟಾಳ್ ಪಂಚಾಯತಿ. ನಾವು ಈ ಸತ್ ಮಾಡಕ್ ಕೊಟ್ಟಿದ್ವಿ ಮೇಡಮ್. ನಮ್ಮ ಮನೆಯವರು ಎಲ್ಲ ದಾಖಲೆ ಪತ್ರ ಎಲ್ಲ ಕೊಟ್ಟಿದ್ದೀವಿ, ದಾಖಲೆ ಪತ್ರ ಎಲ್ಲ ಕೊಟ್ಟಿದ್ದೀವಿ. ಆದ್ರೆ ಈ ಸತ್ ಮಾಡೋಕ್ಕೆ ದುಡ್ಡು ಕೇಳ್ತಾರೆ, ನಮ್ಮ 5,000 ರೂಪಾಯಿ ಕೇಳ್ತಾರೆ. ಅದ್ರಾಗ 2,000 ರೂಪಾಯಿ ಕೊಟ್ಟಿದ್ವಿ ಮೇಡಮ್ ಆಲ್ರೆಡಿ. ಈಗ 2,000 ರೂಪಾಯಿ ಕೊಟ್ಟಿದ್ದೀವಿ. ಆದ್ರೆ ಈಗ 3,000 ರೂಪಾಯಿ ಕೊಡೋ ತನಕ ನಮ್ಗೆ ಈ ಸತ್ ಕೊಡಲ್ಲ ಅಂತ ಹೇಳ್ತಾರೆ. ನಮ್ಮ ಮನೆ ಪತ್ರ ಎಲ್ಲ ಕೊಟ್ಟಿದ್ದೀವಿ ಆಲ್ರೆಡಿ ಎಲ್ಲ.
ಇವತ್ತಿಲ್ಲಿ ಹೋಗಿದ್ವಿ ದಿಡಗೂರು, ಅಲ್ಲೂ ಕೂಡ ಈ ಸ್ವತ್ತು ಬಗ್ಗೆ ಕೇಳಿದ್ರು. ಮೇಡಮ್ ಅವರು ಫೋನ್ ಮಾಡಿ ಅಂತ ಅವ್ರು ಮಾಡ್ತೀನಿ ಅಂತ ಹೇಳಿದ್ರೆ, ತಮ್ಮದು ಕೂಡ ಒಂದು ರೈಟಿಂಗ್ ಅಲ್ಲಿ ಇದ್ರೆ.
ಯಾರು ದುಡ್ಡು ಕೇಳ್ತಾರೆ?
ಏನ್ ಮೇಡಮ್?
ದುಡ್ಡು ಯಾರು ಕೇಳ್ತಿದ್ದಾರೆ ಅಂತ ಕೇಳ್ತಾರೆ.
ಅದ PDO ಸಾಹೇಬರು ಇದು ಆನಂದ್ ನಾಯ್ಕ ಅಂತಂದು.
ಆಯ್ತು, ಅದ್ರದ್ದು ಒಂದು ರೈಟಿಂಗ್ ಅಲ್ಲಿ ಕೊಟ್ರೆ ನಾವು ಸಂಬಂಧಪಟ್ಟವ್ರಿಗೆ ಕಳಿಸ್ಕೊಡ್ತೀವಿ. ಇಲ್ಲ ನೀವು ಬರೀ ಬಾಯಲ್ಲಿ ಹೇಳಿದ್ ಬರ್ಕಂತೀವಿ, ಅದರಿಂದ ವರ್ಕ್ ಆಗಲ್ಲ. ಒಂದೇ ಒಂದು ನಾಲ್ಕೇ ನಾಲ್ಕು ಲೈನ್ ಬರೆದು ಕೊಟ್ಬಿಡಿ, ಸಂಬಂಧಪಟ್ಟವ್ರಿಗೆ ಕಳಿಸ್ಕೊಡ್ತೀವಿ. ಆಯ್ತಾ?
ಸರಿ.
ಅಂತಂದರೆ ಈ ಪ್ರತಿ ಹಳ್ಳಿಗಳಲ್ಲೂ ಅಕ್ರಮ ಮದ್ಯ ಮಾರಾಟ, ಪ್ರತಿ ಹಳ್ಳಿಗಳಲ್ಲೂ ಅಕ್ರಮ ಮದ್ಯ ಮಾರಾಟ. ಎಷ್ಟೇ ದೂರು ಕೊಟ್ಟರೂ ಕೂಡ ಅವರನ್ನು ತಗೊಂಡು ಹೋಗ್ತಾರೆ, ಇಲ್ಲೆಲ್ಲ ಮದ್ಯಕ್ಕೆ ಬಿಡ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ಕೆಲವ್ರನ್ನ ಒಳಗೆ ಹಾಕಿದ್ರು, ಎಲ್ಲ ಎಲ್ಲ ರೀತಿ ಎಚ್ಚರಿಕೆ ಕೊಟ್ಟರೂ ಕೂಡ ಇನ್ನೂ ಅವರು ಆ ದಂಧೆನ ಬಿಡೋಕ್ಕೆ ತಯಾರಿಲ್ಲ. ಎಲ್ಲಿ ಬೇಕಲ್ಲೇ ಮದ್ಯ ಮಾರಾಟ ಅಕ್ರಮವಾಗಿ. ಇದು ನಮ್ಮ ತಾಲೂಕಲ್ಲಿ ಮೇಜರಾಗಿ ತುಂಬ ದೊಡ್ಡ ಪ್ರಾಬ್ಲಮ್ ಆಗಿದೆ. ಇದು ತುಂಬ ವರ್ಷಗಳಿಂದನೂ ಕೂಡ ಹೀಗೇ ನಡ್ಕೊಂಬರ್ತಾ ಇದೆ. ಇದು ಯಾವತ್ತೂ ಕೂಡ ಬಗೆಹರಿತಾ ಇಲ್ಲ ಈ ಸಮಸ್ಯೆ. ಈ ಒಂದು ಸಮಸ್ಯೆ ಬಗೆಹರಿತು ಅಂತಂದರೆ ಕೆಲವರು ಹಳ್ಳಿಗಳಲ್ಲಿ ಕೂಲಿ ಮಾಡ್ತಕ್ಕಂಥ ಹೆಣ್ಮಕ್ಳಿಗೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಇವತ್ತು ಹೆಣ್ಮಕ್ಳು ತಂದಂಥ ಒಂದು 150-200 ರೂಪಾಯಿದಲ್ಲಿ ಈ ಅಲ್ಲೇ ಹತ್ರದಲ್ಲಿ ಸಿಗ್ತಕ್ಕಂಥ ಮದ್ಯ, ಹತ್ರದಲ್ಲಿ ಅಕ್ಕಪಕ್ಕ ಅಕ್ರಮವಾಗಿ ಸಿಗ್ತಕ್ಕಂಥ ಮದ್ಯವನ್ನು ತೆಗೆದುಕೊಂಡು ಇವರು ಪ್ರತಿಯೊಬ್ಬರು ಆ ಹೆಣ್ಮಕ್ಳಿಗೆ ಟಾರ್ಚರನ್ನು ಕೊಟ್ಬಿಟ್ಟು ಆ ದುಡ್ಡನ್ನು ಕಿತ್ಕೊಂಡು ಹೋಗಿ ಪಾಪ ಜೀವನ ಮಾಡೋದು ಕಷ್ಟ. ಯಾಕಂದ್ರೆ ನಾವೀಗ ಪ್ರತಿನಿತ್ಯ ಅಕ್ಕಪಕ್ಕ ಮನೆಯಲ್ಲಿ ನೋಡ್ತಾ ಇರ್ತೇವೆ, ಎದುರುಗಡೆ ನೋಡ್ತಿರ್ತೇವೆ. ನಮ್ಮ ಹಳ್ಳಿಗೆ ಆದಂಗೆ ಪ್ರತಿ ಹಳ್ಳಿಗೂ ಇದೊಂದು ಸಮಸ್ಯೆ, ಭಾರಿ ದೊಡ್ಡ ಸಮಸ್ಯೆ. ನೀವು ದಯಮಾಡಿ ಆರಕ್ಷಕ ಇಲಾಖೆ ಎಲ್ಲ ನಮ್ಮ ಸಾಹೇಬರುಗಳು ಎಲ್ಲ ಕೋಪ್ರೇಟ್ ಮಾಡ್ತಾರೆ, ನಮಗೆ ಅದ್ರ ಬಗ್ಗೆ ಎರಡು ಇದಿಲ್ಲ. ಆದರೆ ಇಲ್ಲಿ ಕೆಲ ಕಾಣದಂಥ ಇಂಥ ಕೈಗಳು ಅವರ ಇದಕ್ಕೆ ಇದು ಮಾಡ್ತಿದ್ದಾವೆ. ಹಾಗಾಗಿ ಈ ಒಂದು ಸಮಸ್ಯೆ ಮೇಜರ್ ಆಗಿರೋದ್ರಿಂದ ಸರ್ ಇದೊಂದು ದಯವಿಟ್ಟು ಪರಿಹಾರ ಮಾಡಿಕೊಡ್ಬೇಕು ಸರ್. ಅವರು ಒಂದು ಸರಿ ಅವರಿಗೆ ಕೊಟ್ಟರೆ ಶಿಕ್ಷಣ, ಇನ್ನೊಂದು ಸರಿ ಅವರು ಅಕ್ರಮ ಮದ್ಯ ಮಾರಾಟ ಮಾಡ್ಲಿಕ್ಕೆ ಆಗಬಾರ್ದು. ಆ ರೀತಿ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು, ಅದು ಪ್ರಾಮಾಣಿಕವಾಗಿ ಆಗಬೇಕು ಅನ್ನೋದು ನನ್ನ ಸಲಹೆ, ಮನವಿ ಸರ್.
25 ವರ್ಷ ಹುಡುಗರು ಭಾಳ ಅಡಿಕ್ಟ್ ಆಗ್ತಾರೆ. ನಾವು ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ತಗೋಬೇಕು ಅಂತ ಕೇಳ್ತೀವಿ ನಾವು. ಭಾಳ ಅದು ಹಾಳಾಗ್ತಾರೆ ಹಳ್ಳಿಯ ಮಕ್ಕಳು ಎಲ್ಲ.
ಗೊತ್ತಿದೆ. ದಯವಿಟ್ಟು ನೀವೇನಾದ್ರೆ ನಾವು ಮಾಡ್ತಾ ಇದ್ವಿ ಕೇಸು. ಆ ಥರ ಏನಾದ್ರು ಪರ್ಟಿಕ್ಯುಲರ್ ಆಗಿದ್ರು ಕೂಡ ಸ್ವಲ್ಪ ಮಾಹಿತಿ ನಮಗೂ ಗಮನಕ್ಕೆ ಬಂದಿದೆ. ಹಾಗಾಗಿ ಸುಮಾರು ಕೇಸಸ್ ಮೊನ್ನೆ ಮಾಡಿರ್ತಾರೆ, ಗಮನಕ್ಕೂ ಕೂಡ ಬಂದಿರ್ಬೋದು. ಕನ್ಸಂಪ್ಷನ್ ಕೇಸಸ್ ಇದು ಎಲ್ಲ ಮಾಡಿದೀವಿ. ಅದ್ರ ರಿಲೇಟೆಡ್ ನಾವು ಅದು ನಮ್ಮ ಗಮನಕ್ಕೆ ಬೇಕು. May be because of Shivamogga ಈ ಕಡೆ ಇದು ಎಲ್ಲ ನಮಗೆ ಬಾರ್ಡರ್ ಇರೋದ್ರಿಂದ ಬರ್ತಾ ಇದೆ ಅಂತ ನಮ್ಮ ಗಮನದಲ್ಲೂ ಕೂಡ ಇದೆ. ಈಗ ಆಲ್ರೆಡಿ ಕೇಸಸ್ ಕೂಡ ಮಾಡ್ತಾ ಇದ್ದೀವಿ.
ನಡೆದಂಗೆ ಡ್ರಗ್ಸಿನ ಬಗ್ಗೆನೇ ಹುಡುಗ, ದೇವನಹಳ್ಳಿ ಹುಡುಗ ನಮ್ಮ ಕಮ್ಮರಗಟ್ಟೆ ಗ್ರಾಮಕ್ಕೆ ಬಂದ ಅವ್ನ ಹೊಳೆ ಹತ್ರ. ನಮಗೆ ಅವ್ನ ಪರಿಚಯ ಇಲ್ರಿ. ಆದ್ರೆ ಅವನ ಹಿಂದೆ ಇಲ್ಲಿ ನಾಲ್ಕು ಜನ ಹುಡುಗರು ಹೊನ್ನಾಳಿಯವ್ರು ಬಂತಾರೆ. ಬಂದು ಆ ಹುಡುಗನ ಸಾಯಿ ಮಟ್ಟ ಹೊಡೆದು ಬಿಡ್ತಾರೆ. ಇಲ್ಲಿ ನಿಂತು ಕೆಲಸಗಾರರು ಒಳಗೆ ಕೆಲಸ ಮಾಡ್ತಾರೆ, ಅವರೇ ಅವನ್ನ ಬಿಡಿಸಿ ಒಳಗೆ ರೂಮ್ನ್ಯಾಗ ಕೂಡಿ ಕರ್ದಾಕಿದ್ದಾರೆ ಹುಡುಗನ್ನ.
ನೀವು ಪೊಲೀಸ್ ಗಮನಕ್ಕೆ ತಂದ್ರ?
ಆಗ ನಾವು ಅವ್ರ ಅಮ್ಮನೇ ಬಂದು ಕಂಪ್ಲೇಂಟ್ ಮಾಡೈತ್ರಿ. ಅವ್ರ ಹುಡುಗನ ಅಮ್ಮ ಬಂದು, ಅವ್ರ ಅಮ್ಮ ಅವರು ಬಂದು ಕರ್ಕೊಂಬಂದ್ರ ಹುಡುಗನ. ಅದು ಕೇಸ್ ಏನಾಯ್ತು ಅಂತ ಗೊತ್ತಿಲ್ರಿ. ಈ ಥರ ಆತ್ ಮೊನ್ನೆ. ಆ ಹುಡುಗಿನ್ನೇನು ಅಲ್ಲಿ ಕೆಲಸಗಾರ ಇಲ್ಲದ್ರೆ ಸತ್ತೇ ಹೋಗೋಣ ಅವನು. ಇಲ್ಲೇ ಬಂದು ಅಲ್ಲಿ ಗಲಾಟೆ ಮಾಡ್ಕೊಂಡ್ರೆ ಕಮರಗಟ್ಟೆ.
ಅದೇ ಅದನ್ನ
ಇಂದ SMSF college ಹೋಗೋಕೆ ಮೇನ್ ರೋಡಿಂದ ಹೋಗ್ಬೋದು, ಆದ್ರೆ ಹತ್ರ ಆಗುತ್ತೆ ಅಂತ ನಾವು ಸರ್ವನ್ಕೇರಿ ಇಂದ ಹೋಗ್ತೀವಿ. ಆದ್ರೆ ಅಲ್ಲಿ ಹೋಗೋ ದಾರಿಲಿ ಹುಡುಗಿರು ಹೋಗಂಗಿಲ್ಲ ಮೇಡಮ್. ಆ ಹೊನ್ನಳ್ಳಿಲಿರೋ ಹುಡುಗರು ನಿಂತ್ಕೊಂಡು ಏನ್ ಬೇಕಾದ್ರೆ ಚುಡಾಯಿಸೋದು ಅದೆಲ್ಲ ಮಾಡ್ತಾರೆ. ಹಿಂಗೆ ಆದ್ರೆ ಹೆಂಗ್ ಮೇಡಮ್ ಇನ್ನು ಹೆಣ್ಮಕ್ಳು ಓದೋದು? ಬೇರೆ ವಿಷಯ. ನಮ್ಮ ತಂಗಿನ ಇಲ್ಲಿ ಸೇರ್ಸ್ಬೇಕಂತ ಇದ್ದೆ, ಇದು ನೋಡಿ ನನ್ನ ತಂಗಿನ ನಮ್ಮ ಊರ್ ಕಡೆಯಲ್ಲೇ ಸೇರ್ಸ್ಬಿಟ್ಟೆ ಮೇಡಮ್.
ನೀವು ಪೊಲೀಸರಿಗೆ ಹೇಳ್ಬೇಕಪ್ಪ ಸರ್, ಸರಿ ಆಗ್ತದೆ.
ಹೇಳೋದಿಕ್ ಚಾನ್ಸ್ ಸಿಕ್ತು, ಇವಾಗ ಹೇಳ್ದೆ ನಾನು.
2 ಡೇಸ್ ಅಲ್ಲಿ ಸರಿ ಆಗ್ತದೆ. ನಮ್ 112 ಬಗ್ಗೆ ಗೊತ್ತಿದೆಯಾ ಎಲ್ರಿಗೂ? 112 ಎಷ್ಟ್ ಜನ ಗೊತ್ತು? ಕೈ ಎತ್ತಿ. 112 ಎಷ್ಟೊಂದ್ ಜನ ಗೊತ್ತಿಲ್ಲ. 112 ಅಂದ್ರೆ ಪೊಲೀಸ್. ನೀವು ಆ ನಂಬರ್ಗೆ ಫೋನ್ ಮಾಡಿದ್ರೆ ಯಾವುದೇ ಮಾಹಿತಿ ಇದ್ರೆ ನಮ್ಮ ಹೆಸರನ್ನ ಹೇಳ್ಬೇಡಿ ಅಂತ ನಮ್ಮ ಹೆಸರನ್ನು ಕೂಡ ಹೇಳ್ದೆ ಇರ್ಲಿಕ್ಕಾಗುತ್ತೆ. ದಯವಿಟ್ಟು ಇದನ್ನ ಉಪಯೋಗಿಸಿ, ಮಾಹಿತಿಯನ್ನ ಕೊಡಿ.
ಆಮೇಲೆ ಅಲ್ಲಿ ಕ್ಯಾಂಟೀನ್ ಕಡೆ ಕರ್ಕೊಂಡೋಗಿ ಹೊಡೆದು ಏನೇನೋ ಮಾಡಿರೋ ಘಟನೆಗಳು ನಡೆದಿದೆ ಸರ್ ಇತ್ತೀಚೆಗೆ ಕಾಲೇಜಲ್ಲಿ. ಅದ್ರ ಬಗ್ಗೆ ಸ್ವಲ್ಪ ಇಲ್ಲೇನೋ ಬರ್ತಾರೆ ಗೌರ್ಮೆಂಟ್ ಕಾಲೇಜ್ ಕಡೆ ಪೊಲೀಸ್ಗಳು, ಅಲ್ಲಿ ನಮ್ಮ SMSF college ಕಡೆ ಬರೋದೇ ಇಲ್ಲ ಪೊಲೀಸ್.
ಕಳ್ಸೋಣ ನಿಮ್ ಕಾಲೇಜಲ್ಲಿ, ಸರಿ ಮಾಡ್ಸೋಣ.
ಅಲ್ಲ ಅಲ್ಲ, ನಿಜನೇ ಅದು, ನಿಜ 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 ಅದು.
Thank you ಹೇಳಿದಕ್ಕೆ. Thank you. ಒಳ್ಳೇದಾಯ್ತು ಹುಡುಗ ಹೇಳಿದ್ದು. ನೀವೇನ್ ಓದ್ತಿದ್ಯಪ್ಪ? ನೀನೇನ್ ಓದ್ತಿದ್ಯಾ?
ನಾನು ಸೆಕೆಂಡ್ ಇಯರ್ ಡಿಗ್ರಿ.
ಆಯ್ತು, ಒಳ್ಳೇದಾಯ್ತು ಹೇಳಿದ್ದು. ಅಟೆಂಡ್ ಮಾಡಿಸ್ತೀನಿ. ಇನ್ 2 ಡೇಸ್ ಅಲ್ಲಿ ಸರಿ ಮಾಡ್ತಾರೆ ಸರ್.
ಗಳಲ್ಲಿ ಮತ್ತು DYSP ಸಾಹೇಬರು ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಇವತ್ತು ಈ ಒಂದು ಜನಸಂಪರ್ಕ ಸಭೆಯಲ್ಲಿ ಹಾಜರಿದ್ದು ಅಹವಾಲುಗಳನ್ನು ವಿಚಾರಿಸುವುದು ಭಾಳ ವಿಶೇಷ ಮತ್ತು ಭಾಳ ಸಂತೋಷದ ವಿಚಾರ. ಈಗ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಭಾಳ ಗಂಭೀರವಾದಂಥ ವಿಚಾರ ಅಂದರೆ, ಪೋಕ್ಸೋ ಕಾಯ್ದೆ ಒಂದು ಭಾಳ ಎಲ್ಲ ಕೇಸ್ಗಳಿಗಿಂತನೂ ಜಾಸ್ತಿ ಅದು ಆಗ್ತಾಯಿದೆ ಮೇಡಮ್. ಅವರಿಗೆ 18 ವರ್ಷ ಹುಡುಗಿಗೆ ಮತ್ತು 21 ವರ್ಷ ಗಂಡು ಮಗುವಿಗೆ ಇರಬೇಕು ಅನ್ನೋದು ಕಾಮನ್ ಸೆನ್ಸು ಸಹ ಇಲ್ದಂಗೆ ಆಗಿದೆ ಮಕ್ಕಳಲ್ಲಿ. 16, 17, 14 ವರ್ಷಕ್ಕೇ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಪೋಕ್ಸೋ ತಂದೆ ತಾಯಿಗಳು ಅನಿವಾರ್ಯ ಕೇಸ್ ಕೊಡ್ತಾರೆ, ಆಮೇಲೆ ಜೈಲಿಗೆ ಹೋಗ್ಬಿಡ್ತಾರೆ. ಸುಮಾರು 14, 15, 20 ವರ್ಷ ಸುಮಾರು ಜೈಲಲ್ಲಿ 30ರಿಂದ 40 ಜನ ಸಹ ಜೈಲಲ್ಲಿದ್ದಾರೆ. ಅವ್ರ ಜೀವನ ಭಾಳ ಬರ್ಡನ್ ಆಗ್ತದೆ. ಹಾಗಾಗಿ ಕಾಲೇಜು ಹಂತದಲ್ಲಿ ಮತ್ತು ಶಾಲೆಗಳಲ್ಲಿ ಕಾನೂನಿನ ಅರಿವನ್ನು ಮೂಡಿಸುವಂಥ ಕೆಲಸ ಆಗಬೇಕು ಅಂತ ನಾನು ಮೊನ್ನೆ DSP ಸಾಹೇಬರು ಚನ್ನಗಿರಿ ಕರ್ನಲ್ ಮೀಟಿಂಗ್ನಲ್ಲಿ ಹೋಗಿ ಅದನ್ನು ನಾನು ಹೇಳಿದೆ. ನಾನು ಅದೊಂದು ಫಸ್ಟ್, ಯಾಕಂದ್ರೆ ನಾವು DSSನಲ್ಲಿ ಸಂಘಟನೆ ಮುಖಂಡರಾಗಿ ಭಾಳ ಕೇಸ್ಗಳಲ್ಲಿ ಇದನ್ನು ನೋಡ್ತೀವಿ. ನಿಮಗೂ ಗೊತ್ತಿದೆ ಮೇಡಮ್ ಈಗ ಆಲ್ರೆಡಿ ಇದ್ರ ಬಗ್ಗೆ ಯುವ ಪೀಳಿಗೆ ಹಾಳಾಗ್ತದೆ. ಅದನ್ನೊಂದು ದೊಡ್ಡ ಕಾರ್ಯಕ್ರಮ ಅದು. ಅದನ್ನು ಒಟ್ಟು ಅರಿವು ಮೂಡಿಸುವಂಥ ಕೆಲಸ ಆಗಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಮತ್ತು ಇಲ್ಲಿ ಎಲ್ಲ ರೀತಿಯ ಕೆಲಸಗಳು ನಡೀತಿದ್ದಾವೆ. ನಮ್ಮ ಮೊನ್ನೆ ಮಾತಾಡ್ತಾರೆ DSP ಸಾಹೇಬರು, ನಾವು ಸಾಯಂಕಾಲ 5:30 6 ಗಂಟೆಗೆ ಇದು ಹೈಸ್ಕೂಲು ಮತ್ತು college, degree college, PU college ಎಲ್ಲರೂ ಹೋಗ್ತಾರೆ ಟೌನಿಗೆ. ಮತ್ತು ಆ ಕಡೆಯಿಂದ ರೈತರು ಸಹ ದನಗಳು ಮತ್ತು ಜನರೆಲ್ಲರೂ ಹೋಗ್ತಾರೆ. ಈಗ 4:30 5 ಗಂಟೆ 6 ಗಂಟೆ ತನಕನೂ ಬೆಳಗ್ಗೆನೂ ಅಷ್ಟೇ ಇದೆ. ಅವಾಗ ಅವರು ಜೀಪಲ್ಲೇ 112ನಲ್ಲೇ ಸೈರನ್ ಹಾಕ್ಕೊಂಡು ಹೋಗ್ರಿ ಅಂತಲೂ ಹೇಳಿದ್ರಂತೆ. ನಾವು ಅವತ್ತು ಕೇಳಿದ್ವಿ, ಅದನ್ನು ಹೇಳಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ಆಗ್ಬೇಕದು ಅಂತೇಳಿ. ಯಾಕಂದರೆ ಮಕ್ಕಳಿಗೆ ಫ್ರೀಡಮ್ ಆಗಿ ಹೋಗೋಕೆ ಇವತ್ತು ಒಳ್ಳೆಯ ರೋಡ್ ಹಿಂದೆ ಸುಮಾರು ದಿನ ಟ್ರಾಫಿಕ್ ಪೊಲೀಸರು ಹಾಕಿಬಿಟ್ಟು ಕ್ಲಿಯರ್ ಮಾಡ್ತಾಯಿದ್ರು ರೋಡನ್ನು. ಈಗ 2 ದಿನದಿಂದ ಚೆನ್ನಾಗಿ ಆಗ್ತಿದೆ. ಈಗ ಇವತ್ತು ಮತ್ತು ಇವತ್ತು ಆಗಿದೆ. ನಾನು ನೋಡಿ ಭಾಳ ಸಂತೋಷ ಆಯಿತು. ವಿಶಾಲವಾಗಿ ಕಾಣ್ತಿದೆ ರೋಡು. ಯಾಕಂದರೆ ನಾವು ರೈತರು ಅಲ್ಲ, ಏನು ಗ್ರಾಹಕರಿದ್ದೀವಿ, ಬೈಕುಗಳನ್ನು ಸರಿಯಾಗಿ ಸ್ಟ್ರೈಟಾಗಿ ನಿಲ್ಲಿಸೋದು, ಆ ನಿಯಮಾವಳಿಗಳನ್ನು ನಾವೇ ಪಾಲನೆ ಮಾಡೋದಿಲ್ಲ. ಅಡ್ ನಿಲ್ಸೋದು, ಉದ್ದ ನಿಲ್ಸೋದು ತಗೊಂಡು ಹೋಗೋಕ್ಕಾಗೋದಿಲ್ಲ. ಆಗ ಅದು ಭಾಳ ಅರ್ಜೆಂಟ್ ಇರೋಂಥ ಜನರಾಗ್ಬಿಟ್ಟಿದ್ದೀವಿ ನಾವು, ಭಾಳ ಬಿಜಿ ಇರೋಂಥ ಮನುಷ್ಯರಾಗ್ಬಿಟ್ಟಿದ್ದೀವಿ. ಹಾಗಾಗಿ ಈಗ ರೋಡ್ ಕ್ಲಿಯರ್ ಆಗ್ತಿದೆ ನಮಗೆ. ಇದೊಂದು ಟ್ರಾಫಿಕ್ ಒಂದು ಬಿಟ್ಟರೆ ಹೆಚ್ಚಾಗಿ ಇನ್ನು ಎಲ್ಲ ರೀತಿಯಿಂದ ನಮ್ಮ ಪೊಲೀಸ್ ಇಲಾಖೆಗೆ ನಮ್ಮ ಇಲ್ಲಿ ಮೊದಲನೇ ಹೇಳಿದ್ರು ಮೇಡಮ್ ಅವರು ಎಲ್ಲದಕ್ಕೂ ಸ್ಪಂದಿಸ್ತಾರೆ ಅಂತೇಳಿ. ಎಲ್ಲರಿಗೂ ಗೊತ್ತಿರೋ ವಿಚಾರ, ಸ್ಪಂದನೆ ಇರುತ್ತೆ. ಎಲ್ಲೋ ಒಂದು ಎರಡು ಗೊತ್ತಾಗದೇ ಇರುವಂಥ ವಿಚಾರಗಳಿದ್ರು ಆ ಗಮನಕ್ಕೆ ತಂದು ಮಾಡಲಿ, ಅದೆಲ್ಲದಕ್ಕೂ ನಾವು ಸಹಕರಿಸ್ತೀವಿ. ಇದೊಂದು ಫಸ್ಟ್ ಕ್ಲಿಯರ್ ಆಗ್ಬೇಕನ್ನೋದು ನಮ್ಮ ಒಂದು ಮನವಿ ಮೇಡಮ್ರೆ. ಹಾಗಾಗಿ ಇಲ್ಲಿ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅಂತ ನಾನು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ ಮಾತು.
ಇನ್ನೊಂದು ಮನವಿ ನಮ್ಮಿಂದ ಏನಂದರೆ, ಇಲ್ಲಿ ಹೊನ್ನಳ್ಳಿ ಸರ್ಕಲ್ ಇದೆಯಲ್ಲ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಇದೆಯಲ್ಲ, ಅಲ್ಲೊಂದು ನಮಗೆ ಸಿಗ್ನಲ್ ಲೈಟ್ ಹಾಕ್ಸಿದ್ರೆ ಒಳ್ಳೇದು ಅಂತ ಅನಿಸುತ್ತೆ. ಯಾಕಂದರೆ ತಿಮ್ಮನಕಟ್ಟಿ ರೋಡಿಂದ ಮತ್ತು ಹಿರೇಕಲ್ಮಠದ ರೋಡಿಂದ ಈ ಕಡೆಯಿಂದ ವೆಹಿಕಲ್ಸ್ ಹೋಗುವಾಗ ಸುಮಾರು ಸರ್ತಿ ಎಷ್ಟೋ ಸರ್ತಿ ಅಪಘಾತಗಳು ಆಗುವಂಥ ಮೂಮೆಂಟ್ಸ್ಗಳು ಬರ್ತವೆ ಸರ್. ಯಾಕಂದರೆ ಆ ಕಡೆಯಿಂದನೂ ವೆಹಿಕಲ್ಸ್ ಒಮ್ಮೆಲೆ ಬರುತ್ತೆ, ಈ ಕಡೆಯಿಂದನೂ ಒಮ್ಮೆಲೆ ಹೋಗುತ್ತೆ. ಅವಾಗ ಆ ಕಡೆಯಿಂದ ಬರೋರ್ಗು ಈ ಕಡೆಯಿಂದ ಬರೋರ್ಗು ಯಾವ ಕಡೆ ಟರ್ನ್ ಆಗ್ಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ದಯವಿಟ್ಟು ಅಲ್ಲೊಂದು ಸಿಗ್ನಲ್ ಲೈಟ್ಸ್ ಹಾಕ್ಸೋದ್ರಿಂದ ಸ್ವಲ್ಪ ನಮಗೂ ಅನುಕೂಲ ಆಗುತ್ತೆ, ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ ಅಂತ ಒಂದು ನನ್ನ ಮನವಿ ಮೇಡಮ್.
ಪರಿಶೀಲನೆ ಮಾಡೋಣ ಅದ್ರ ಬಗ್ಗೆ.
ಹಾಂ ಮೇಡಮ್.
ರವರು ಹೊನ್ನಾಳಿ ನಗರಕ್ಕೆ ಭೇಟಿ ನೀಡಿ ಈ ದಿವಸ ಜನಸಂಪರ್ಕ ಸಭೆಯನ್ನ ಮಾಡಿ ಅವರ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಭಾಗವಹಿಸಿರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಒಂದು ಕುಂದು ಕೊರತೆಗಳಿಗೆ ಸ್ಪಂದನೆ ನೀಡಿ ಹಾಗೂ ಹಲವಾರು ಕಾನೂನುಗಳ ಬಗ್ಗೆ, ಪೋಕ್ಸೋ ಕಾಯ್ದೆ ಬಗ್ಗೆ ಮತ್ತು ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ ಬರ್ತಕ್ಕಂಥ ಕಾಯ್ದೆಗಳ ಬಗ್ಗೆ ಮತ್ತು ವಿವಿಧ ಟ್ರಾಫಿಕ್ ರೂಲ್ಸ್ ಬಗ್ಗೆ, ಅದರ ಬಗ್ಗೆ ಎಲ್ಲ ನಿಮ್ಮ ಜೊತೆಗೆ ಸಂವಾದ ಮಾಡಿ ಚರ್ಚೆ ಮಾಡಿದ್ದಾರೆ. ಅವರಿಗೆ ನಮ್ಮ ಹೊನ್ನಾಳಿ ಜನತೆ ಮತ್ತು ಪೊಲೀಸ್ ಠಾಣೆ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಚನ್ನಗಿರಿ ಉಪವಿಭಾಗದ DYSP ಆಗಿರ್ತಕ್ಕಂಥ ಶ್ರೀ ಪ್ರಶಾಂತ್ ಮನವಳ್ಳಿ ಸಾಹೇಬರು ಸಭೆಗೆ ಆಗಮಿಸಿ ಅವರು ಸಹ ನಿಮ್ಮ ಜೊತೆಗೆ ಚರ್ಚೆ ಮಾಡಿ ನಮಗೆ ಮಾಹಿತಿ ನೀಡಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರಿಗೂ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ನಮ್ಮ ಈ ಒಂದು ಕರೆಗೆ ಅತ್ಯಂತ ಅಲ್ಪಾವಧಿಯಲ್ಲಿ ತಾವು ಬರಬೇಕು ಅಂತ ಕೇಳ್ಕೊಂಡು ಎಲ್ಲರೂ ಬಂದು ನಮ್ಮ ಪೊಲೀಸ್ ಇಲಾಖೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರಿ. ಎಲ್ಲರಿಗೂ ನಿಮ್ಮೆಲ್ಲರಿಗೂ ವಂದನೆಗಳನ್ನ ಅರ್ಪಿಸ್ತೀನಿ. ಹಾಗೆ ಪತ್ರಕರ್ತರ ಮಿತ್ರರು ಸಹ ಬಂದಿದ್ದೀರಿ. ಧರ್ಮಸ್ಥಳ ಮಂಜುನಾಥ ಸಂಸ್ಥೆಯ ಸದಸ್ಯರು ಸಹ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಹೊನ್ನಾಳಿ ಪೊಲೀಸ್ ಠಾಣೆ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸಿ ಈ ಕಾರ್ಯಕ್ರಮ ಮುಕ್ತಾಯ ಮಾಡ್ತೀನಿ.